ಕಾರ ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವಸ್ವಾಮಿ ಭಾರತ ದೇಶದ ಸಂವಿಧಾನ ಎಂಬುದು ಇಡೀ ಪ್ರಪಂಚದ ವಾಸಿಗಳ ಪ್ರತಿಯೊಬ್ಬರ ಆತ್ಮವಾಗಿರುತ್ತದೆ ಹಿರಿಯ ಪತ್ರಕರ್ತರಾದ ಕೆಪಿ ನಾಗರಾಜ್ ಈ ಸಂವಿಧಾನದ ಈ ದಿನ ಏನಿದೆ ಸ್ವತಂತ್ರ ದಿನದ ಬಗ್ಗೆ ನಾವೆಷ್ಟು ಪ್ರೀತಿ ಅಭಿಮಾನವನ್ನು ಇಟ್ಕೊಂಡಿದೀವೋ ಅಷ್ಟೇ ಪ್ರಮಾಣದಂತಹ ತೂಕ ಮತ್ತು ಅಭಿಮಾನವನ್ನು ಈ ಗಣರಾಜ್ಯೋತ್ಸವದ ಬಗ್ಗೆನೂ ಕೂಡ ನಾವು ಇಟ್ಕೋಬೇಕು ಯಾಕಂದ್ರೆ ಇವತ್ತು ಈ ದೇಶ ಇಷ್ಟರ ಮಟ್ಟಿಗೆ ದೊಡ್ಡ ಮಟ್ಟದಲ್ಲಿ ಡೆವಲಪ್ಮೆಂಟ್ ಆಗ್ತಾ ಇರೋದಕ್ಕೆ ಕಾರಣವೇ ಈ ಸಂವಿಧಾನ ಸಂವಿಧಾನ ಅನ್ನುವಂಥದ್ದು ಕೇವಲ ಮಕ್ಕಳ ಯಾವುದೋ ನಮ್ಮ ಹಿರಿಯರು ಬರೆದಿಟ್ಟಂತ ಒಂದು ಕಾನೂನು ಕಟ್ಟಡಗಳ ಒಂದು ಪುಸ್ತಕ ಅಲ್ಲ ಸಂವಿಧಾನ ಅನ್ನುವಂಥದ್ದು ಈ ದೇಶದ ಪರಿಶುದ್ಧವಾದಂತಹ ಒಂದು ಆತ್ಮ ಆ ಆತ್ಮವನ್ನು ನಮಗೆ ಕೊಟ್ಟಂತವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್ ಅಂತ ಒಬ್ಬ ಮಹಾನ್ ಜ್ಞಾನಿಗಳು ಹಾಗಾಗಿ ಸದಾಕಾಲವೂ ಕೂಡ ನಾವು ಸಂವಿಧಾನದ ಬಗ್ಗೆ ಬಹಳ ಗೌರವ ಮತ್ತು ಪ್ರೀತಿಯನ್ನು ನಾವು ಇಟ್ಕೊಂಡಿರ್ಬೇಕು ಒಂದು ವೇಳೆ ಇಂಥದ್ದೊಂದು ಅದ್ಭುತವಾದಂತಹ ಒಂದು ಆತ್ಮದ ರೂಪದ ಒಂದು ಸಂವಿಧಾನವನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತವರು ಕೊಡತೇ ಇದ್ದಿದ್ರೆ ಇವತ್ತು ನಾವೆಲ್ಲರೂ ಕೂಡ ಈ ರೀತಿಯಾಗಿ ಉತ್ತಮವಾದಂತಹ ಒಂದು ಸಮಾಜದಲ್ಲಿ ಬೆಳೆದಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ ನಮ್ಮ ಜೊತೆಗೇನೆ ಸ್ವತಂತ್ರವಾದಂತಹ ನಮ್ಮ ಜೊತೆಗೆ ಇದ್ದು ಪ್ರತ್ಯೇಕವಾದಂತಹ ಪಾಕಿಸ್ತಾನವನ್ನು ತಾವು ಗಮನಿಸಬಹುದು ಆ ದೇಶದಲ್ಲಿ ಒಬ್ಬ ಅಂಬೇಡ್ಕರ್ ಹುಟ್ಟಲಿಲ್ಲ ಹಾಗಾಗಿ ಆ ದೇಶ ಅರಾಜಕತೆಯಾಗಿದೆ ಆ ದೇಶದಲ್ಲಿ ಒಂದು ಶಿಸ್ತಿಲ್ಲ ಆ ದೇಶದಲ್ಲಿ ಸರ್ವಾಧಿಕಾರತನ ಇದೆ ನಮ್ಮ ದೇಶದಲ್ಲಿ ಒಂದು ಶಿಸ್ತಿದೆ ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಇದೆ ನಮ್ಮ ದೇಶದಲ್ಲಿ ಶಾಂತಿ ಇದೆ ಅದಕ್ಕೆ ಕಾರಣವೇ ಅಂಬೇಡ್ಕರ್ ಅಂತವರು ಕೊಟ್ಟಂತಹ ಈ ಸಂವಿಧಾನ ಇವತ್ತು ನಾವು ಅಡಪ್ಟ್ ಮಾಡಿಕೊಂಡಂತಹ ದಿನ ಹೀಗಾಗಿ ಸದಾಕಾಲಕ್ಕೂ ಕೂಡ ನಮಗೆ ಈ ಸಂವಿಧಾನದ ಬಗ್ಗೆ ಒಂದು ಗೌರವ ಇರಬೇಕು ಒಂದು ವೇಳೆ ನಮ್ಮ ಮಹಾತ್ಮರು ಕಷ್ಟಪಟ್ಟು ತಂದುಕೊಟ್ಟಂತಹ ಸ್ವಾತಂತ್ರ್ಯ ಏನಿದೆ ಆ ನಂತರದಲ್ಲಿ ಇಂಥದ್ದೊಂದು ಸಂವಿಧಾನ ರಚನೆ ಆಗದೇ ಇದ್ದಿದ್ದರೆ ಬಹುಶಃ ಇಷ್ಟೊತ್ತಿಗೆ ನಾವು ಇನ್ನೊಂದು ಸುತ್ತಿನ ಪರಕೀಯರ ಆಡಳಿತಕ್ಕೆ ಒಳಗಾಗ್ಬಿಡ್ತಾ ಇದ್ವಿ ನಾವು ಯಾಕೆಂದರೆ ಈ ದೇಶದಲ್ಲಿ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಒಂದೇ ರಾಷ್ಟ್ರಪತಿಯಿಂದ ಹಿಡಿದು ಸಾಮಾನ್ಯ ಜನರವರೆಗೂ ಕೂಡ ಎಲ್ಲರೂ ಒಂದೇ ಹಕ್ಕು ಎಲ್ಲರಿಗೂ ಇರುವಂಥದ್ದು ಒಂದೇ ಕಾರಣ ಅದನ್ನು ನಮಗೆ ಕೊಟ್ಟಂತಹದ್ದು ಈ ಸಂವಿಧಾನ ಹಾಗಾಗಿನೇ ಈ ಸಂವಿಧಾನದ ಬಗ್ಗೆ ನಮಗೊಂದು ಹೆಮ್ಮೆ ಇರಬೇಕು ಯಾವಾಗಲೂ ಕೂಡ